ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಮನೇಕದಂತಭಕ್ತಾನಾಂ ಏಕದಂತಮುಪಾಸ್ಮಹೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜಾನಕಿ ರಾಮ ಪಟ್ಟಾಭಿರಾಮ ಶ್ರೀರಾಮ ರಾಮ ರಾಮತಃ. ಶ್ರೀಮದ್ಮಹಾರಾಮಚಂದ್ರಸ್ವಾಮಿ ದೇವತಾಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಮೋ ರಾತಪತೇ ನಮೋ ಗಣಪತೇ ನಮಃ ಪ್ರಮದಪತೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ಸರ್ವವಿಘ್ನ ವಿನಾಶನೇ ನಮಸ್ತೆ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ತು ಮಾಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮೋ ಸರ್ವಭೂತಗಮನಾಯ ನಮೋ ಮನೋನ್ಮನಾಯ ನಮಃ. ಪದ್ಮಾನನೆ ಪದ್ಭ ಪದ್ಮಪತ್ರೆ ಪದ್ಮಪ್ರಿಯೆ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣುಮನೋನುಕೂಲೆ ತ್ವತ್ಪಾದಪದ್ಮಂ ಮಯಿ ಸನ್ನಿಧತ್ಸ್ವ. ಯಾಸಾ ಪದ್ಮಾಸನಸ್ಥಾ ವಿಫಲಕಟತಟಿ ಪದ್ಮಪತ್ರಾಯತಾಕ್ಷಿ ಶ್ರೀಂ ಅಂಬಾಂ ಲಲಿತಾಂ ರಾಜರಾಜೇಶ್ವರೀಂ ರಾಜ್ಯದಾಯಿನೀಂ ಗೌರೀನ್ ಮಿಮಾಯ ಸಲಿಲಾನ್ ಕ್ಷತ್ತದ್ವಿಪದೀಂ ದ್ವಿಪದೀಂ ಸಾಂ ಚತುಷ್ಪದೀಂ ಅಷ್ಟಾಪದೀ ನೌಪದೀಂ ಬಹೂಷೀಂ ಸಹಸ್ರಾಕ್ಷರಾಂ ಪರಮೇವ್ಯೋಮನ್. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಗಂಧದ್ವಾರಾಂತರಾದರ್ಶಾನ್ ನಿತ್ಯಪುಷ್ಟಾಂಗರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತ್ವಾಮಿಹೋಪತ್ವಯೇ ಶ್ರೀಂ ಶ್ರೀಂ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತ್ಯಾತ್ಮಿಕ ಲಲಿತಾಂಬಿಕಾಯೈ ನಮೋ ನಮಃ. ಬ್ರಾಹ್ಮಿ ಮಾಹೇಶ್ವರಿ ಕೌಮಾರಿ ವೈಷ್ಣವಿ ವಾರಾಹಿ ಇಂದ್ರಾಣಿ ಚಾಮುಂಡಾ ಚಂಡಿಕಾ ಮಹಾಕಾಳಿ ಮಹಾಲಕ್ಷ್ಮೀ ಸಮೇತ ಶ್ರೀಮದ್ ಮಹಾಲಲಿತಾಂ ಬಾಲಾ ತ್ರಿಪುರ ಸುಂದರಿ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬೃಹಸ್ಪತಿ ಗುರುವಿನ ಅನುಗ್ರಹ ಬೇಕು, ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಬೇಕು. ಆದರೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವರ ಮನಸ್ಸು ಸ್ವಲ್ಪ ಚಂಚಲತೆ ಇದೆ. ಎಲ್ಲವನ್ನೂ ಮರೆತು ನಾನು ಹೇಗೋ ಇರಬೇಕು ಅಂತ ಅಂದ್ಕೊಂಡ್ರು ಆ ಮರೆತು ಮುಂದೆ ನಡೆಯುವಾಗ ಪುನಃ ಅದೇ ಕಣ್ಣು ಕಾಣ್ತಿರುತ್ತೆ. ಹಾಗಾಗಿ ಕೆಲವಷ್ಟು ವ್ಯವಹಾರಗಳನ್ನು ಯಾರೊಬ್ಬರು ಬೇಡ ಅಂದರೂ ಬಲವಂತವಾಗಿ ನಿಂತು ಮಾಡಿದ್ದೀರಿ, ಬಲವಂತವಾಗಿ ಇನ್ನೊಬ್ಬರು ಸಹಾಯ ಮಾಡಬೇಕು ಅಂದ್ಕೊಂಡಿದ್ದೀರಿ, ಇನ್ನೊಬ್ಬರ ಜೀವನಕ್ಕೆ ಬೆಳಕಾಗಿ ನಿಲ್ಲಬೇಕು ಅಂದ್ಕೊಂಡಿದ್ದೀರಿ. ಇದೆಲ್ಲದರ ಮಧ್ಯದಲ್ಲೂ ಸಮಸ್ಯೆನೇ ಕಾಣ್ತಾ ಇದ್ದೀರಿ. ಯಾರನ್ನು ನಂಬಿದ್ರು, ಯಾರು ವ್ಯವಹಾರ ಮಾಡಿದ್ರು, ಯಾವ ಕೆಲಸದ ಬಗ್ಗೆ ಮುಂದಾದರು, ಏನು ಸತ್ಯಾಸತ್ಯತೆಗಳನ್ನು ಅರ್ಥ ಮಾಡ್ಕೊಂಡು ಬದುಕಬೇಕು ಅಂದ್ಕೊಂಡ್ರು ಅಲ್ಲೊಂದು ವ್ಯತ್ಯಾಸ ಆಗ್ತಾ ಇರತಕ್ಕಂಥ ಪರಿಸ್ಥಿತಿ ಸಾಕಷ್ಟು ಇದೆ. ಇಂತಹ ಸಮಯ ಇದ್ದಾಗ ನೀವು ಮೊದಲು ನಿಮ್ಮ ಧರ್ಮದ ಗುರುಗಳನ್ನು ಪ್ರಾರ್ಥನೆ ಮಾಡ್ತಾ ಶಿವನ ದರ್ಶನ ಮಾಡಿಕೊಂಡು ಓಂ ನಮಃ ಶಿವಾಯ ಎಂಬತಕ್ಕಂಥ ಶಿವಮಂತ್ರವನ್ನು ನಿತ್ಯ ನಿರಂತರ ಪಠನೆ ಮಾಡಿದ್ರೆ ಖಂಡಿತ ಹೆಚ್ಚಿನ ಫಲವನ್ನು ತಾವು ಸಿದ್ಧಿಪಡಿಸ್ಕೊಂಡಂಗಾಗತ್ತೆ. ಹಾಗೆ ನೀವು ಮಾಡುವಂತಹ ಕೆಲಸದಲ್ಲಿ ಒಂದು ಬದಲಾವಣೆ ತಂದುಕೊಳ್ಬೇಕು. ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಮಾಡಬೇಕು, ಭಗವತಿಯ ಅನುಗ್ರಹವನ್ನು ಪಡಿಬೇಕು, ಸತ್ಯಾಸತ್ಯತೆಗಳನ್ನು ಸರಿಯಾದ ಮಾರ್ಗದಲ್ಲಿ ತಿಳ್ಕೊಳ್ಬೇಕು. ಏನು ಅಂದುಕೊಂಡ್ರೋ ಅದು ಕಾರ್ಯಸಿದ್ಧಿ ಆಗಲಿಕ್ಕೆ ಪೂರ್ಣ ವ್ಯವಸ್ಥೆ ಮಾಡಿಕೊಳ್ಬೇಕು. ಅದಕ್ಕಾಗಿ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಬೇಕು. ನಿಮ್ಮ ಚಿಂತನೆಗೆ ತಕ್ಕ ಫಲವನ್ನು ಸಿದ್ಧಿಪಡಿಸ್ಕೊಳ್ಬೇಕಾದ್ರೆ ಲಕ್ಷ್ಮೀನಾರಾಯಣರ ಆರಾಧನೆ ಬಹಳ ಮುಖ್ಯ. ಎಲ್ಲ ಕೆಲಸ ಅಂದುಕೊಂಡಷ್ಟು ವೇಗ ಇಲ್ಲ, ಹಾಗೆ ನೀವು ಅಂದುಕೊಂಡಿದ್ದು ಯಾವುದೂ ನಡೆಯೋದು ಬಹಳ ಕಷ್ಟ. ಪ್ರಸ್ತುತ ನಿಮ್ಮ ಗ್ರಹಗತಿಗಳಷ್ಟು ಸಮಂಜಸ್ಕರವಾಗಿರ್ತಕ್ಕಂಥದ್ದಲ್ಲ.
ಭಾಳ ಕಷ್ಟ ಅನುಭವಿಸ್ತಾ ಇದ್ದೀರಿ, ಮನಸ್ಸು ನೊಂದುಕೊಳ್ತಾ ಇದ್ದೀರಿ, ಯಾವುದೋ ಒಂದು ಸಮಸ್ಯೆ ನಿಮ್ಮನ್ನು ಬಿಡದಿರ ಬಾಧಿಸ್ತಾ ಇದೆ. ಜೊತೆಗೆ ಎಲ್ಲವೂ ಸರಿ ಅಂತ ನೀವು ಅಂದುಕೊಂಡ್ರೆ ಅಲ್ಲೇ ಒಂದು ವ್ಯತ್ಯಾಸ ಆಗಿ ಕಣ್ಣೀರು ಹಾಕೋ ಪರಿಸ್ಥಿತಿ ಎದುರಾಗುತ್ತೆ. ಅದರಲ್ಲೂ ಹೆಣ್ಣು ಮಕ್ಕಳು ಮಾನಸಿಕವಾದಂತಹ ಒತ್ತಡ, ಇಲ್ಲಾಂದರೆ ಕಿಬ್ಬಟ್ಟೆ ನೋವು ಬರ್ತಕ್ಕಂಥದ್ದು, ಬೆನ್ನಿನ ಭಾಗ ಬಹಳಷ್ಟು ಹಿಂಸೆ ಕೊಡ್ತಕ್ಕಂಥದ್ದು, ಹಾಗೆ ನೀವು ನಂಬಿರ್ತಕ್ಕಂಥವ್ರು ನಿಷ್ಠೂರ ಮಾಡ್ತಕ್ಕಂಥದ್ದು, ಆರೋಗ್ಯ, ವ್ಯವಹಾರ, ಕೆಲಸ ಕಾರ್ಯಗಳು ಎಲ್ಲ ಕಡೆಯಿಂದಲೂ ಭಗವಂತ ಲಾಭವನ್ನೇ ಕೊಡ್ತಿದ್ದಾನೆ. ಆದರೆ ಮನಸ್ಸಲ್ಲಿ ಮಾತ್ರ ಒಂದಷ್ಟು ಚಿಂತನೆ ನಿಮ್ಮನ್ನು ಬಾಧಿಸ್ತಾ ಇದೆ. ಹಾಗೆ ನಾನು ನಂದು ಎಂಬತಕ್ಕಂತಹ ಮದಮಾತ್ಸರ್ಯ ಎಲ್ಲೋ ಒಂದು ಕಡೆ ತುಂಬಿ ತುಳುಕೋದ್ರಿಂದ ಕೆಲವು ಆಗುವಂತಹ ಒಳ್ಳೆಯ ಕೆಲಸಗಳನ್ನು ಸಹಿತ ಕೈಬಿಟ್ಟು ಕೂತ್ಕೊಳ್ಳೋಂಗೆ ಆಗ್ತಾ ಇದೆ. ಒಂದಷ್ಟು ಜನಕ್ಕೆ ಆರೋಗ್ಯದಲ್ಲಿ ವ್ಯತ್ಯಾಸ, ಮಾನಸಿಕವಾದಂತಹ ಒತ್ತಡ, ಮನಸ್ಸಲ್ಲಿ ನೆಮ್ಮದಿ ಇಲ್ದಿರತಕ್ಕಂಥದ್ದು. ನೀವೇನು ಅಂದುಕೊಂಡ್ರೋ ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನಾಗಿ ಲಾಭ ಕಾಣಬೇಕಾದ ನಿಮಗೆ ಲಾಭವಲ್ಲ, ಇರ್ತಕ್ಕಂಥ ಸಮಸ್ಯೆಗೆ ಪಾರೇ ಇಲ್ಲದಂಥ ರೀತಿಯಲ್ಲಿ ಆಗುತ್ತೆ. ಅಷ್ಟು ಲಾಭ ಇರ್ತಕ್ಕಂಥ ಕಾಲ ಅಲ್ಲ. ಈ ಸಮಯದಲ್ಲಿ ಒಂದಲ್ಲ ಒಂಥರ ವ್ಯತ್ಯಾಸಗಳಾಗುತ್ತೇನೋ ಎಂಬತಕ್ಕಂಥ ಭಯಭೀತರಾಗುವಂಥ ಪರಿಸ್ಥಿತಿ ಇದೆ. ನೀವು ಮಾಡಬೇಕಾದ್ದು ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡಿ, ಸಾಧ್ಯವಾದರೆ ನಿಮ್ಮ ಮನೆಯ ಮುಂದೆ ಇರ್ತಕ್ಕಂಥ ತುಳಸಿಗೆ ಒಂದಷ್ಟು ನೀರು ಹಾಕಿ, ಅನಂತರ ಎಲ್ಲಾದರೂ ಒಂದು ಶಿವಾಲಯಕ್ಕೆ ಬಂದು ಶಿವನ ದರ್ಶನ ಮಾಡಿ, ಅಥವಾ ಓಂ ನಮಃ ಶಿವಾಯ ಅನ್ನತಕ್ಕಂಥ ಮಂತ್ರವನ್ನು ಐವತ್ನಾಲ್ಕು ಬಾರಿ ಪಠನೆ ಮಾಡಿ, ಹತ್ತಿರದಲ್ಲೆಲ್ಲರೂ ತುಂಬೆ ಗಿಡ ಅಥವಾ ಬಿಲ್ವಪತ್ರೆ ಅಥವಾ ವಿಶೇಷವಾಗಿರ್ತಕ್ಕಂಥ ಭಸ್ಮ ಇಂತಹದ್ದನ್ನು ಶಿವ ಸಾನ್ನಿಧ್ಯಕ್ಕೆ ಕೊಡೋದು, ಅಥವಾ ಅದನ್ನು ಕಣ್ಗಳಲ್ಲಿ ದರ್ಶನ ಮಾಡ್ತಕ್ಕಂಥದ್ದು, ಅಥವಾ ಯಾರಾದರೂ ಒಬ್ಬರ ಹಿರಿಯರ ಪಾದ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಮನೆಯಿಂದ ಆಚೆ ಬರ್ತಕ್ಕಂಥದ್ದು, ಇಂತಹ ಕಾಯಕವನ್ನು ಮಾಡಿದ್ರೆ ಬಂದು ಒದಗಿರುವಂಥ ಸಮಸ್ಯೆಗಳಿಂದ, ಕಷ್ಟಗಳಿಂದ ತಾವು ಸ್ವಲ್ಪ ಮಟ್ಟಿಗೆ ನೆಮ್ಮದಿ ಕಾಣಬಹುದು. ಹಾಗೆ ವಿದ್ಯಾರ್ಥಿಗಳು ಮಾತ್ರ ಹೆಚ್ಚು ಓದೋದ್ರ ಕಡೆ ಗಮನ ಕೊಡಿ. ಯಾಕೆಂದರೆ ವಿದ್ಯಾರ್ಥಿಗಳ ಜೀವನ ಅಮೂಲ್ಯವಾಗಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳ ಮನಸ್ಸು ಬಹಳ ಚಂಚಲತೆ ಇದೆ. ಏನು ನಡೀಬೇಕೋ ಅದನ್ನು ಬಿಟ್ಟು ಯಾವುದು ಬೇಡವೋ ಅದರಿಂದ ಹೋಗ್ತಾ ಇದ್ದೀರಿ. ಆದಷ್ಟು ಎಚ್ಚರಿಕೆ ಇರಲಿ. ಯಾಕೆಂದರೆ ನಿಮ್ಮ ವಿದ್ಯಾಭ್ಯಾಸದ ಕಾಲ ಅಮೂಲ್ಯವಾಗಿರಬೇಕು, ವಿಶೇಷತೆ ಹೊಂದಿರಬೇಕು. ಪ್ರಯಾಣವಾಗಲಿ, ವ್ಯವಹಾರವಾಗಲಿ, ಕೆಲಸ ಕಾರ್ಯಗಳಾಗಲಿ, ಏನನ್ನು ಮಾಡಬೇಕು ಅಂತ ಅಂದ್ಕೊಂಡ್ರು ಏನೋ ಒಂದು ಅಡ್ಡಿ ಆತಂಕ, ಮನಸ್ಸು ನೆಮ್ಮದಿ ಇರೋದಿಲ್ಲ, ಚಂಚಲತೆ ಇದೆ. ಆದರೆ ಒಳ ಮನಸ್ಸಲ್ಲಿರ್ತಕ್ಕಂಥ ಮಾತನ್ನು ಯಾರೊಬ್ಬರೊಂದಿಗೂ ಹಂಚ್ಕೊಳ್ಳೋಕ್ಕಾಗ್ತಾ ಇಲ್ಲ. ಏನು ಮಾತಾಡೋದಕ್ಕೆ ಯೋಚನೆ ಮಾಡಿದ್ರೂ ಅಲ್ಲಿ ಏನೋ ಒಂದು ಸಮಸ್ಯೆ ನಿಮ್ಮನ್ನು ಬಾಧಿಸ್ತಾ ಇರುತ್ತೆ. ನಿಮ್ಮ ಸಾಧನೆಯ ಹಾದಿ ನೀವು ಅಂದುಕೊಂಡಷ್ಟು ಮಟ್ಟಿಗೆ ವೇಗವಲ್ಲ, ಸ್ವಲ್ಪ ಮಾನಸಿಕವಾದಂಥ ಒತ್ತಡಗಳಿರುತ್ತೆ. ಒಂದರಿಗೆ ಒಂದು ಯಾವುದೇ ಒಂದು ಕೆಲಸವನ್ನು ಮನಸ್ಸಲ್ಲಿ ಅಂದುಕೊಂಡ್ರೆ ಅದರ ಹಿಂದೆ ನಾ ನಾಲ್ಕು ಥರ ಬೇರೆ ಥರ ಆಲೋಚನೆ ಇರುತ್ತೆ. ಹಾಗಾಗಿ ಯಾರನ್ನ ನಂಬಲಿಕ್ಕೂ ಆಗಲ್ಲ, ಯಾರೊಂದಿಗೆ ವ್ಯವಹಾರ ಮಾಡಲಿಕ್ಕಾಗಲ್ಲ, ಕುಟುಂಬಸ್ಥರೊಂದಿಗೆ ಹಸನ್ಮುಖಿತನ ತುಂಬ ಕಡಿಮೆ ಇರುತ್ತೆ. ಹಾಗೆ ಉದ್ಯೋಗದಲ್ಲಿ ಪ್ರಗತಿ ಇರುತ್ತೋ ಇಲ್ವೋ ಎಂಬತಕ್ಕಂಥ ಚಿಂತನೆ ಇರುತ್ತೆ. ಹಾಗೆ ನಂಬಿರ್ತಕ್ಕಂಥವ್ರು ಯಾವಾಗ ಮೋಸ ಮಾಡ್ತಾರೋ ಎಂಬತಕ್ಕಂಥ ಭಯ ಇರುತ್ತೆ. ಇದಕ್ಕಾಗಿ ನೀವು ಮಾಡಬೇಕಾದ್ದು ಮೊದಲು ಒಂದು ಚಿಟಿಗೆಯಷ್ಟು ಬಿಳಿ ಸಾಸಿವೆ ಇರಲಿ ಅಥವಾ ಒಂದು ಚಿಟಿಗೆಯಷ್ಟು ಗೋಧಿ ಆಗಲಿ, ಗೋಧಿ ಅಥವಾ ಬಿಳಿ ಸಾಸಿವೆ ನೋಡಿ, ಅದರಿರ್ತಕ್ಕಂಥ ಬಣ್ಣಗಳು ಒಂದೇ ಆದ್ದರಿಂದ ಆ ಎರಡೂ ಧಾನ್ಯಕ್ಕೂ ಸಹಿತ ಆ ಶಕ್ತಿ ಇರುತ್ತೆ. ಒಂದು ಬಿಳಿ ಸಾಸಿವೆ, ಮತ್ತೊಂದು ಗೋಧಿ. ಇದೆರಡರಲ್ಲಿ ಯಾವುದಾದ್ರು ಒಂದು ಚಿಟಿಗೆಯಷ್ಟು ತೆಗೆದುಕೊಂಡು ಪೂರ್ವಾಭಿಮುಖವಾಗಿ ನಿಂತು ಸೂರ್ಯದೇವರನ್ನ ಪ್ರಾರ್ಥನೆ ಮಾಡಿ ಒದಗುವಂಥ ಸಮಸ್ಯೆಗಳೇನೇ ಇದ್ದರೂ ಅದಕ್ಕೊಂದು ಪರಿಹಾರವನ್ನು ಕೊಡಪ್ಪ.
ಅಂತ ದೇವರನ್ನ ಪ್ರಾರ್ಥನೆ ಮಾಡಿ. ಹಾಗೆ ಯಾರೂ ಇಲ್ಲದಂಥ ಸ್ಥಳದಲ್ಲಿ, ಅಂದರೆ ನಿಮ್ಮ ಪಠನೆ ಮಾಡುವ ನೀವು ಜಪಿಸುವಂಥ ಕಾಲ ಮತ್ತೊಬ್ಬ ಡಿಸ್ಟರ್ಬೆನ್ಸ್ ಮಾಡ್ದಿರ, ಯಾರೊಂದು ಸೊ ಅಲ್ಲಿ ಡಿಸ್ಟರ್ಬ್ ಆಗದಿರ ಅಂಥ ಸ್ಥಳದಲ್ಲಿ ಕೂತ್ಕೊಂಡು ಸೂರ್ಯದೇವರ ಹೆಸರನ್ನ ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಳಿ. ಇಪ್ಪತ್ತೊಂದು ಬಾರಿ ಸೂರ್ಯನಾರಾಯಣನ ಹೆಸರನ್ನ ಹೇಳ್ಕೊಂಡು ಪ್ರಾರ್ಥನೆ ಮಾಡೋದ್ರಿಂದ ನಿಮ್ಮ ರಾಶಿಫಲದಲ್ಲಿ ಬಂದೊದಗುವಂಥ ಯಾವುದೇ ಸಂಕಷ್ಟದ ಸಮಸ್ಯೆ ಆದರೂ ಸಮಯ ಆದರೂ ಅದು ದೂರ ಆಗುತ್ತೆ. ಮನಸ್ಸೇನೋ ಪರವಾಗಿಲ್ಲ, ಚಂಚಲತೆ ಇದೆ, ಆದರೂ ಭಯಪಡಬೇಕಾದಿಲ್ಲ. ಆದರೆ ಕೇತು ಇರತಕ್ಕಂಥ ಆಸ್ಥಾನದಿಂದ ನಿಮ್ಮ ಗ್ರಹಗತಿಗಳು ಲಾಭದಾಯಕವಾಗಿರ್ತಕ್ಕಂಥದ್ದಲ್ಲ. ಮೌನವಾಗೇ ಇರಬೇಕು, ಯಾರನ್ನೂ ಮಾತಾಡೋದು ಬೇಡ, ಏನು ಮಾಡದಿದ್ರೂ ಸಾಕು, ಹೇಗೋ ನಡ್ಕೊಂಡು ಹೋಗುತ್ತೆ. ಆದರೆ ಆಗಿರ್ಲಿಕ್ಕೆ ಆಗೋದಿಲ್ಲ, ಅಲ್ಲೇ ವ್ಯತ್ಯಾಸ ಆಗುವಂಥದ್ದಾಗತ್ತೆ. ನಿಮ್ಮ ಮನಸ್ಸಲ್ಲಿ ಬಂದೊದಗುವಂಥ ಕೆಲವು ನೋವಿನ ಪರಿಸ್ಥಿತಿಗಳು, ಯಾವುದು ಬೇಡ ಅನ್ಸುತ್ತೋ ಅದ್ರ ಕಡೆ ಓಲೈಸ್ಕೊಳ್ತೀರಿ, ಯಾವುದು ಸರಿ ಇಲ್ವೋ ಅದನ್ನೇ ಚಿಂತನೆ ಮಾಡ್ತೀರಿ. ಮತ್ತು ಯಾವೊಬ್ಬ ಸ್ನೇಹಿತರಿಂದ ದೂರ ಇದ್ದರೆ ಸಾಕು ನೆಮ್ಮದಿ ಕಾಣ್ಬೋದು ಅಂತ ನೀವು ಅಂದ್ಕೊಂಡ್ರೆ ಅದಕ್ಕಿನ್ನ ಬೇರೊಂದು ಥರ ವ್ಯತ್ಯಾಸನೇ ಆಗ್ತಾ ಇರುತ್ತೆ. ನಿಮ್ಮ ಚಿಂತನೆಗಳು, ನಿಮ್ಮ ವ್ಯವಹಾರ, ನಿಮ್ಮ ಕೆಲಸ ಕಾರ್ಯಗಳು ಇದೆಲ್ಲವೂ ಸಹಿತ ಸರಿಯಾದಂಥ ಸನ್ಮಾರ್ಗದಲ್ಲಿ ನಡೆಯಬೇಕಾದ್ರೆ ಮೊದಲು ನಿಮ್ಮ ಆಲೋಚನೆ ಸರಿ ಇರಬೇಕು. ಹಾಗೆ ನಿಮ್ಮ ಸ್ನೇಹ, ನಿಮ್ಮ ವ್ಯವಹಾರ, ನಿಮ್ಮ ಕೆಲಸ ಕಾರ್ಯಗಳು ಇದೆಲ್ಲವೂ ಸರಿಯಾದಂಥದ್ದಲ್ಲಿ ತೆಗೆದುಕೊಂಡು ಹೋಗಿದ್ರೆ ಮಾತ್ರ ಸರಿ ಇರ್ತಕ್ಕಂಥದ್ದು. ಸಾಧ್ಯವಾದರೆ ಒಂದು ಚಿಟಿಕೆ ಬೆಲ್ಲವನ್ನು ಹತ್ತಿರದಲ್ಲಿ ಎಲ್ಲಾದರೂ ಇರುವೆಗೂಡಿಗೆ ಬೆಲ್ಲ ಅಥವಾ ಸಕ್ಕರೆಯನ್ನು ಇರುವೆಗೂಡಿಗೆ ಹಾಕೋದ್ರಿಂದ ಸಾಕಷ್ಟು ಬದಲಾವಣೆ ಆಗುತ್ತೆ, ಹೆಚ್ಚಿನ ಅನುಕೂಲವನ್ನು ಸಿದ್ಧಿಪಡಿಸ್ಕೊಳ್ಳೋಂಗಾಗತ್ತೆ. ಏನೇ ಮಾಡಬೇಕಾದ್ರೂ ಸ್ವಲ್ಪ ಆಲೋಚನೆ ಮಾಡಿ. ಒಂದು ಆಲೋಚನೆ ಮಾಡಿ ಸರಿಯಾದ ನಿರ್ಧಾರಕ್ಕೆ ಬಂದರೆ ನೀವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನಾಗಿ ಚೆನ್ನಾಗಿ ಸಿದ್ಧ ಕೆಲಸವನ್ನು ಸಿದ್ಧಿಪಡಿಸ್ಕೊಳ್ಬೋದು. ಇಲ್ಲ ಅಂದರೆ ಸಮಸ್ಯೆ ಎಂಬತಕ್ಕಂಥ ಸೆರೆಮಾಲೆಗೆ ತಾವು ಸಿಲುಕೊಳ್ಳಬೇಕಾಗತ್ತೆ. ಜವಾಬ್ದಾರಿ ಎಂಬತಕ್ಕಂಥದ್ದು ಸಾಕಷ್ಟು ಇದೆ, ಆದರೆ ಏನು ಮಾಡಲಿಕ್ಕೆ ಹೋದರೂ ಮನಸ್ಸು ಒಪ್ಪದಂಥ ರೀತಿಯಲ್ಲಿದೆ. ಎಲ್ಲ ಕೆಲಸಗಳಲ್ಲೂ ಒಂದಿಷ್ಟು ಆತಂಕ ಇದೆ, ಒಂದಷ್ಟು ಭಯ ಇದೆ, ಏನು ಸರಿ ಹೋಗುತ್ತೋ ಇಲ್ಲೋ ಎಂಬತಕ್ಕಂಥದ್ದರ ಒಂದಷ್ಟು ಅಪನಂಬಿಕೆ ನಿಮ್ಮನ್ನು ಬಾಧಿಸ್ತಾ ಇದೆ. ಹಾಗೆ ಯಾರನ್ನ ನಂಬಿದ್ರೂ ನಂಬಿರ್ತಕ್ಕಂಥ ವ್ಯಕ್ತಿಗಳು ಎಲ್ಲೋ ದೂರ ಆಗ್ತಿದ್ದಾರೇನೋ, ಅವರಿಂದ ನಾಳೆ ಏನೋ ಸಮಸ್ಯೆ ಆಗ್ಬೋದೇನೋ ಎಂಬತಕ್ಕಂಥದ್ದರ ಒಂದು ಭಯ ನಿಮ್ಮನ್ನು ಬಾಧಿಸ್ತಾ ಇದೆ. ಹಾಗಾಗಿ ನೀವು ಮಾಡಿರುವಂಥ ಕೆಲಸ, ನಿಮ್ಮ ವ್ಯವಹಾರಗಳು, ನಿಮ್ಮ ಆರ್ಥಿಕ ಪರಿಸ್ಥಿತಿ, ಹಣಕಾಸನ್ನು ಎಲ್ಲೋ ಹೂಡಿಕೆ ಮಾಡಿರ್ತೀರಿ, ಯಾರಿಗೋ ಕೊಟ್ಬಿಟ್ಟಿದ್ದೀರಿ, ಅವರಿಂದ ವಾಪಸ್ ಬರ್ತಾ ಇಲ್ಲ, ಅದನ್ನು ತಗೊಳಕ್ಕಾಗ್ತಾ ಇಲ್ಲ, ಅವ್ರನ್ನ ಮಾತಾಡಿದ್ರೆ ನಿಮಗೆ ಒಂಥರ ಭಯ, ದುಡ್ಡು ನೀವು ಕೊಟ್ಟು ನೀವೇ ಭಯಪಡ್ತಕ್ಕಂಥದ್ದು, ಇಂತಹ ಪರಿಸ್ಥಿತಿಗೆ ಒಳಗಾಗ್ತಾ ಇದ್ದೀರಿ. ಇದು ಕಾರಣ ನಿಮ್ಮ ಗ್ರಹಗತಿಗಳು. ಇವೆಲ್ಲ ದೋಷಗಳಿಂದ ಮುಕ್ತರಾಗಲಿಕ್ಕೆ, ಪರಿಹರಿಸ್ಕೊಳ್ಳೋದಕ್ಕೆ ಒಂದು ಅದ್ಭುತವಾದಂಥ ಕಾಲ ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಆ ರಾಮನಾಮವನ್ನು ನಿತ್ಯ ನಿರಂತರ ಪಠನೆ ಮಾಡ್ತಾ ಇದ್ದರೆ, ಅಥವಾ ಎಲ್ಲಾದರೂ ರಾಮಭಕ್ತ ಹನುಮನ ಆ ಒಂದು ವಾನರ ಸೈನ್ಯ ಎಲ್ಲಾದರೂ ಕಂಡು ಬಂದರೆ, ಒಂದಷ್ಟು ಕೋತಿಗಳಿಗೆ ನಿಮ್ಮ ಕೈಯಿಂದ ಏನಾದ್ರು ಪದಾರ್ಥಗಳನ್ನು ಕೊಟ್ಟೊಂದು ಪ್ರಾರ್ಥನೆ ಮಾಡಿದ್ರೆ ಖಂಡಿತ ಸಾಕಷ್ಟು ಫಲಾಫಲಗಳನ್ನು, ಒಳ್ಳೆ ಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಜೊತೆಗೆ ನಂದು ತಂದು ಅಂತಕ್ಕಂಥ ಆ ಪ್ರೀತಿ ವಿಶ್ವಾಸ ಇದೆಯಲ್ಲ, ಬಂಧುತ್ವ ಇದೆಯಲ್ಲ, ಆ ಬಾಂಧವ್ಯ ಇದೆಯಲ್ಲ, ಅದು ಮತ್ತಷ್ಟು ಗಟ್ಟಿ ಆಗುತ್ತೆ. ಏನೆಲ್ಲ ಕನಸು ಕಟ್ಟಿದಿರಿ, ಆ ಕನಸು ನನಸಾಗಬೇಕು ಅಂತ ಅಂದ್ಕೊಳ್ಳುವಂಥ ಮನಸ್ಸಷ್ಟೇ, ಬಟ್ ಕನಸು ನನಸಾಗೋದು ಸ್ವಲ್ಪ ಕಷ್ಟ. ಹಾಗೆ ಯಾರನ್ನ ನಂಬಿದ್ದೀರಿ ಅವರಿಂದಲೇ ಶತ್ರುಗಳಾಗುವಂಥದ್ದು. ಮತ್ತು ಯಾರನ್ನ ಬಹಳಷ್ಟು ಹೃದಯಕ್ಕೆ ಹತ್ತಿರ ಇಟ್ಕೊಂಡಿದ್ದೀರಿ ಅವರೆಲ್ಲೋ ಒಂದು ಕಡೆ ಮಾನಸಿಕವಾದಂಥ ಹಿಂಸೆ ಕೊಡೋದು ಜಾಸ್ತಿ ಆಗುತ್ತೆ. ಅದು ಅಭೂತಪೂರ್ವವಾದಂಥದ್ದು, ಅದ್ಭುತವಾದಂಥದ್ದು, ಒಂದು ನೀವು ನೆನೆಸಲಿರ್ತಕ್ಕಂಥದ್ದು. ಅಂದರೆ ನಿಮ್ಮ ಮನಸ್ಸಿಗೆ ಅದು ಬಾರದಿದ್ದರೂ, ಆ ಮನಸ್ಸಲ್ಲಿ ಇಲ್ಲದಿದ್ದರೂ ಸಹಿತ ಕಾರ್ಯಸಿದ್ಧಿ ಆಗುವಂಥ ಯೋಗ ಫಲ.
ಯಾವುದು ನಮ್ಮಿಂದ ದೂರ ಅಂದ್ಕೊಳ್ತೀರೋ ಅದು ನಿಮ್ಮ ಹತ್ತಿರ ಆಗುತ್ತೆ. ಯಾವುದು ನಮಗೆ ಆಗೋದಿಲ್ಲ ಅಂದ್ಕೊಳ್ತೀರೋ ಅದು ನಿಮಗಾಗತ್ತೆ. ಯಾವ ಕೆಲಸವನ್ನು ದೂರ ಮಾಡ್ಕೊಂಡಿರ್ತೀರೋ ಆ ಕೆಲಸ ಪುನಃ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಇಂತಹ ಒಂದು ಅದ್ಭುತವಾದ ಕಾಲ ಸನ್ನಿವೇಶಗಳು. ಹಣಕಾಸಿನ ವಿಚಾರ ಅಂತ ಬಂದಾಗ, ಈ ಕೊಟ್ಟು ತೆಗೆದುಕೊಳ್ಳತಕ್ಕಂತಹ ಲೇವಾದೇವಿ ಅಂತಿದ್ದಾಗ, ಅಥವಾ ಯಾವುದಾರೋ ಒಂದು ವ್ಯವಹಾರ ಮಾಡಬೇಕು ಅಂದಾಗ, ನೀವೊಬ್ಬರೇ ಮುಂದೆ ನಡೆದು ಮುಂದೆ ಹೋಗ್ತಕ್ಕಂಥದ್ದಕ್ಕಿಂತ ನಿಮ್ಮ ಆತ್ಮೀಯರವರಿಂದ ಕೆಲಸ ಆಗುತ್ತೋ ಬಿಡುತ್ತೋ, ಆದರೆ ಒಂದಿಬ್ಬರು ಆತ್ಮೀಯರನ್ನೋ ನಿಮ್ಮ ಕುಟುಂಬಸ್ಥರನ್ನೋ ನಿಮಗೆ ಬೇಕಾಗಿರ್ತಕ್ಕಂಥವ್ರನ್ನೋ ಜೊತೆಯಲ್ಲಿಟ್ಕೊಂಡು ಒಂದು ಹೆಜ್ಜೆ ಮುಂದಕ್ಕೆ ಹಾಕಿದ್ರೆ ಈ ಸಮಸ್ಯೆಯಿಂದ ನೀವು ಹೊರಗಡೆ ಬರ್ತೀರಿ, ನೆಮ್ಮದಿಯಾಗಿರ್ತೀರಿ, ಸಂತೋಷ ಕಾಣ್ತೀರಿ. ನಿಮ್ಮ ಆಲೋಚನೆಗಳು, ನಿಮ್ಮ ಚಿಂತನೆ ಸರಿಯಾದ ಮಾರ್ಗದರ್ಶನ ಇಲ್ಲದಂತ ಆಗುವಂಥದ್ರಿಂದ ಹಿಂದೆಲ್ಲ ಒಂಥರ ಸಮಸ್ಯೆಯನ್ನು ತಂದುಕೊಳ್ಳಬೇಕಾಗತ್ತೆ, ಇಲ್ಲದ ನೋವುಗಳನ್ನು ಅನುಭವಿಸುವಂಥ ಪರಿಸ್ಥಿತಿ ಆಗುತ್ತೆ. ಪ್ರಸ್ತುತ ರಾಹು ಇರ್ತಕ್ಕಂಥ ಆಸ್ಥಾನ ಸರಿ ಇಲ್ಲದ್ರಿಂದಲೇ ಶನಿಯಿಂದ ದೋಷ ಮುಕ್ತ ವಿಮುಕ್ತರಾದರೂ ರಾಹುವಿನಿಂದ ಉಂಟಾಗ್ತಿರ್ತಕ್ಕಂಥ ದೋಷದಿಂದ ಮಾನಸಿಕವಾದಂತಹ ಒತ್ತಡ ಇದೆ. ಒಂದು ತಲೆ, ಎರಡನೇದು ಪಾದ. ಪಾದದಲ್ಲಿ ನೋವಿಲ್ಲಪ್ಪ ಅಂದ್ಕೊಂಡ್ರೆ ತಲೆ ನೋವಾಗುತ್ತೆ. ತಲೆಯಲ್ಲಿ ನೋವು ಜಾಸ್ತಿ ಆಗಿದೆಪ್ಪ, ಇಲ್ಲಿ ಪರವಾಗಿಲ್ಲ ಇವತ್ತೇನೋ ಸ್ವಲ್ಪ ಕಡಿಮೆ ಇದೆ ಅಂದರೆ ಪಾದಕ್ಕೆ ಬರುತ್ತೆ. ಒಟ್ಟಾರೆ ತಲೆ ಬಿಟ್ಟರೆ ಪಾದ, ಪಾದ ಬಿಟ್ಟರೆ ತಲೆ. ಕಾರಣ ಏನಪ್ಪ ಅಂದರೆ ಇಲ್ಲಿ ರಾಹು ಇರ್ತಕ್ಕಂಥ ಆಸ್ಥಾನದಿಂದ ಇಷ್ಟೆಲ್ಲ ಸಮಸ್ಯೆ ಆಗ್ತಿದೆ. ಸಾಧ್ಯವಾದಷ್ಟು ನಿಮ್ಮ ಮನೆಯಲ್ಲಿರ್ತಕ್ಕಂಥ ಪೋಷಕರು, ಹಿರಿಯರು ಅಥವಾ ಅನುಭವಸ್ಥರು, ಅನುಭವಸ್ಥರ ಮಾತನ್ನು ಸ್ವಲ್ಪ ಮಟ್ಟಿಗಾದರೂ ನೀವು ಆಲಿಸಿದ್ರೆ ಖಂಡಿತ ಹೆಚ್ಚು ಅನುಕೂಲ ಆಗುತ್ತೆ. ಆದರೆ ಯಾರ ಮಾತನ್ನು ಆಲಿಸುವಂಥ ಮನಸ್ಥಿತಿ ಈಗ ನಿಮ್ಮದಲ್ಲ. ಕಾರಣ, ನಿಮ್ಮ ಗ್ರಹಸ್ಥಿತಿಗಳು ನಿಮ್ಮನ್ನು ಆ ಥರ ಹುಚ್ಚೆದ್ದು ಕುಣಿಸ್ತಾ ಇದೆ. ಆದಷ್ಟು ಜವಾಬ್ದಾರಿ ಇರಲಿ, ಜಾಗೃತೆ ಇರಲಿ, ಎಚ್ಚರಿಕೆ ಇರಲಿ. ಯಾಕೆಂದರೆ ಜಾರಿ ಬಿದ್ದ ಮೇಲೆ ನಾಲ್ಕು ಜನದ ಮಧ್ಯದಲ್ಲಿ ಬಿದ್ದೆದ್ರೆ ಅದು ಮರ್ಯಾದೆ ಕಳ್ಕೊಂಡಂಗೆ ಆಗುತ್ತೆ. ಸಾಧ್ಯವಾದಷ್ಟು ಜೋಪಾನ ಇರಲಿ, ಎಚ್ಚರಿಕೆ ಇರಲಿ. ಆದರೆ ದಿನ ಕಳೀತಾ ಕಳೀತಾ ಒಂದಲ್ಲ ಒಂಥರ ಸಮಸ್ಯೆ ಹೆಗಲೇರ್ತಾ ಇದೆಯೇ ವಿನಃ ನಾನು ನೆಮ್ಮದಿಯುತವಾಗಿರುವಂಥ ಕಾಲಾದರೂ ಯಾವಾಗಪ್ಪ ಭಗವಂತ ಅನ್ನೋ ಮಟ್ಟಕ್ಕೆ ಹೋಗ್ತಿರುತ್ತೆ. ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿ ಇಪ್ಪತ್ತೊಂದು ಗರಿಕೆಯನ್ನು ಶ್ರೀಗಂಧದಲ್ಲಿ ಅದ್ಕೊಂಡು ಆ ಗಣಪತಿಗೆ ಗಣಪತಿಯ ಪಾದದ ಮೇಲೆ ಓಂ ಗಂ ಗಣಪತಿಯ ನಮಃ, ಓಂ ಗಂ ಗಣಪತಿಯ ನಮಃ, ಓಂ ಗಂ ಗಣಪತಿಯ ನಮಃ ಹೀಗೆ ಮಹಾಗಣಪತಿಯ ಸಾನ್ನಿಧ್ಯದಲ್ಲೊಂದು ಗರಿಕೆಯನ್ನಿಟ್ಟು ನಮಸ್ಕಾರ ಮಾಡೋದ್ರಿಂದ ಖಂಡಿತ ಹೆಚ್ಚಿನ ಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ.